ಜೀವಧಾರೆ ಟ್ರಸ್ಟ್ನ ವತಿಯಿಂದ ಈ ದಿನ ಈ ದೇಶ ಕಂಡ ಅಪ್ರತಿಮ ನಾಯಕ ಮತ್ತು ಸ್ವತಂತ್ರ ಹೋರಾಟಗಾರರಾದಂಥ ಸೈನಿಕ ಪಿತಾಮಹ ಸುಭಾಷ್ ಚಂದ್ರ ಬೋಸ್ರವರ ಒಂದು ಜನ್ಮದಿನದ ಅಂಗವಾಗಿ ಜೀವಧಾರೆ ಟ್ರಸ್ಟ್ನವರು ಒಂದು ವಿಶೇಷವಾದಂಥ ಮತ್ತು ವಿನೂತನವಾದಂಥ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು ಬಹಳ ಸಂತೋಷ. ಪ್ರಾಯಶಃ ಇದು ಈ ದೇಶದಲ್ಲೇ ಪ್ರಪ್ರಥಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡುವ ಮೂಲಕ ಅನೇಕರಿಗೆ ಜೀವದಾನ ಮಾಡಲಿಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ ಜೀವಧಾರಣೆ ಧಾರೆ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಟರಾಜ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಯೂನಿಟ್ಗಳನ್ನು ಸಂಗ್ರಹ ಮಾಡಿ ಅನೇಕ ಜೀವಗಳಿಗೆ ಒಂದು ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಸೇವೆ ಒಂದು ನಿಸ್ವಾರ್ಥ ಸೇವೆ ಮತ್ತು ಅವರ ಒಂದು ಈ ಪ್ರಾಮಾಣಿಕ ಸೇವೆಯನ್ನು ಯಾವ ರೀತಿಯಲ್ಲೂ ಕೂಡ ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮುಕ್ತವಾಗಿ ಎಲ್ಲ ಸಾರ್ವಜನಿಕರು ಅವರಿಗೆ ಸಹಕಾರವನ್ನು ಕೊಡಬೇಕು, ಕೈ ಜೋಡಿಸಬೇಕು. ಈ ಒಂದು ರಕ್ತದಾನ ಶಿಬಿರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ. ನಾವೆಲ್ಲರೂ ಕೂಡ ರಕ್ತದಾನ ಶಿಬಿರದ ಬಗ್ಗೆ ಅನೇಕ ಮಾತುಗಳನ್ನು ನಾವು ಹೇಳಿದ್ದನ್ನು ಕಂಡಿದ್ದೇವೆ. ಬದುಕು ಈ ದೇವರು ಕೊಟ್ಟಂತ ಒಂದು ಬದುಕು ಏನಿದೆ, ಎಲ್ಲ ಪ್ರಾಣಿಗಳಲ್ಲೂ ಕೂಡ ರಕ್ತ ಇದೆ. ಈ ಜೀವ ಸಂಕುಲದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಕೂಡ ಒಂದು ರಕ್ತ ಅಂತ ಇದೆ. ಆದರೆ ಆ ರಕ್ತ ಅನ್ನುವಂಥದ್ದು ಮನುಷ್ಯನಿಗೆ ಮನುಷ್ಯನಿಗೆ ಹೊಂದಾಣಿಕೆ ಆಗುವಂಥ ಏಕೈಕ ಪ್ರಾಣಿ ಅಂದರೆ ಅದು ಮನುಷ್ಯ. ಬೇರೆ ಎಲ್ಲ ಪ್ರಾಣಿಗಳ ರಕ್ತಗಳು ಅದೇ ಪ್ರಾಣಿಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ರಕ್ತಕ್ಕೆ ಮಿಗಿಲಾದಂಥ ಪರ್ಯಾಯವಾದಂತಹ ಬದಲಿಯಂಥ ಯಾವುದೇ ವ್ಯವಸ್ಥೆ ನಮ್ಮ ಜಗತ್ತಿನಲ್ಲಿ ಇಲ್ಲ. ತಾಂತ್ರಿಕವಾಗಿ ನಾವು ಎಷ್ಟೇ ಒಂದು ಟೆಕ್ನಾಲಜಿನಲ್ಲಿ ಮುಂದೆ ಬಂದಿದ್ರೂ ಕೂಡ ರಕ್ತವನ್ನ ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ ಅಥವಾ ರಕ್ತವನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ. ರಕ್ತವನ್ನ ಏನಿದ್ರು ಕೂಡ ದೈವದತ್ತವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಅನೇಕರಿಗೆ ಯಾವಾಗ ಜೀವಕ್ಕೆ ಅಪಾಯ ಇದೆ, ಜೀವ ಹೋಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಏನು ನೂರಾರು ಮಂದಿ ರಕ್ತದಾನವನ್ನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನವನ್ನ ಮಾಡಲಿಕ್ಕೆ ಬರ್ತಾರೆ. ಅವರಿಗೆಲ್ಲರೂ ಕೂಡ ನಾವು ಸ್ವಯಂ ಪ್ರೇರಿತವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ ನಾನು ಸುಮಾರು ಸಲ ನೋಡ್ತಾ ಇರ್ತೀನಿ, ತುಂಬಾ ಜನ ಹತ್ತು ಬಾರಿ ಕೊಟ್ಟಿದ್ದೀನಿ, ಹನ್ನೆರಡು ಬಾರಿ ಕೊಟ್ಟಿದ್ದೀನಿ, ಹದಿನೈದು ಬಾರಿ ಕೊಟ್ಟಿದ್ದೀನಿ ಅನ್ನುವಂಥ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ.
ಅವ್ರು ಯಾರು ಕೂಡ ರಕ್ತ ಕೊಡಬೇಕಾದ್ರೆ ನನ್ನ ರಕ್ತವನ್ನ ನನ್ನ ಜಾತಿಯವನಿಗೆ ಕೊಡ್ತಾನೆ, ನನ್ನ ಅಣ್ಣನ್ ಕೊಡ್ತಾನೆ, ತಮ್ಮನ್ ಕೊಡ್ತಾನೆ, ನನ್ನ ಧರ್ಮದವ್ರಿಗೆ ಕೊಡ್ತಾನೆ ಅನ್ನುವಂಥ ಉದ್ದೇಶನ ಇಟ್ಕೊಂಡು ರಕ್ತ ಕೊಡೋದಿಲ್ಲ. ಹಾಗಾಗಿ ಯಾವುದೇ ಜಾತಿ, ಧರ್ಮ ಇವೆಲ್ಲವನ್ನು ಕೂಡ ಕಂದಕಗಳಿಂದ ಮೀರಿ ಮಾನವೀಯತೆ ನೆಲೆಯಲ್ಲಿ ಆ ರಕ್ತದಾನವನ್ನು ಕೊಡುವಂಥ ಮನಸ್ಸು ಅವರಲ್ಲಿ ಇದೆ ಅಂದರೆ ಅವರೆಲ್ಲ ಈ ಸಮಾಜಕ್ಕೆ ದೊಡ್ಡ ಒಂದು ಆ ಒಂದು ಅಸೆಟ್ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಮನಸ್ಥಿತಿ ಇರುವಂಥ ಜನರಿಂದಲೇ ಬಹುಶಃ ಇವತ್ತೇನಾದರೂ ಮೌಲ್ಯಗಳು ಉಳಿದಿದೆ ಅಂತ ನಾವು ಭಾವಿಸ್ಕೋಬೇಕು. ಯಾಕೆಂದ್ರೆ ನನ್ನ ರಕ್ತ ಇನ್ನೊಬ್ಬನ ಜೀವ ಉಳಿಸುತ್ತೆ, ಇನ್ನೊಂದು ಜೀವಕ್ಕೆ ಬದುಕನ್ನು ಕೊಡುತ್ತೆ ಅನ್ನುವಂಥ ಒಂದು ನಿಸ್ವಾರ್ಥ ಮನೋಭಾವದಿಂದ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಪಡೆಯದೆ, ಯಾವುದೇ ಹಣವನ್ನು ಪಡೆಯದೆ ಒಮ್ಮತದಿಂದ ಬಂದು ರಕ್ತ ಕೊಟ್ಟು ಹೋಗುವಂಥ ಮನಸ್ಥಿತಿ ಉಳ್ಳವರಿಂದಲೇ ಬಹುಶಃ ಈ ಸಮಾಜದಲ್ಲಿ ಇವತ್ತು ಒಂದು ಏನೋ ಮೌಲ್ಯಗಳು ಉಳಿದಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನೂರಾರು ಮಂದಿ, ಸಾವಿರಾರು ಮಂದಿ ಏನು ರಕ್ತದಾನವನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಾವು ನಮ್ಮ ಮನಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಅವ್ರ ಕೆಲಸ ನಿಜಕ್ಕೂ ಶ್ಲಾಘನೀಯ ಅಂತ ನಾನು ಹೇಳ್ತಾ, ಆ, ಒಂದು ಕಡೆ ಏನು ನಾವೊಂದು ಸಾಂಗನ್ನು ಕೇಳಿದ್ವಿ, ಆ, ಏನು ಯಾರ ಹೂವು ಯಾರ ಮುಡಿಗೆ ಅಂತ ಹೇಳಿ. ಸೊ ಅದನ್ನ ನಾವು ಈ ರಕ್ತವನ್ನು ನೋಡಿದಾಗ ಯಾರೋ ರಕ್ತ ಯಾರೋ ಹೃದಯಕ್ಕೆ ಅಂತ ನಾವು ಹೇಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಯಾರ ರಕ್ತ ಯಾರಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತು ಗೊತ್ತಾಗೋದಿಲ್ಲ, ಕೊಟ್ಟವನಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಒಬ್ಬ ಜೀವ, ಒಬ್ಬ ವ್ಯಕ್ತಿಯ ಜೀವವನ್ನ ಉಳಿಸ್ಲಿಕ್ಕೆ ವೈದ್ಯರು ಎಷ್ಟು ಪಾತ್ರ ದೊಡ್ಡದಿದೆಯೋ, ನಾವು ವೈದ್ಯೋ ನಾರಾಯಣ ಹರಿ ಅಂತ ಕರಿತೀವಿ. ಒಬ್ಬ ಜೀವ ಉಳಿಸಿದ್ರೆ ದೇವರು ವೈದ್ಯರ ಮೂಲಕ ಸಿಕ್ಕಿದ್ದಾರೆ ಅಂತ. ಹಾಗಾಗಿ ವೈದ್ಯರಷ್ಟೇ ಅತಿ ಪ್ರಮುಖವಾಗಿರುವಂಥದ್ದು ಈ ರಕ್ತದಾನ ಮಾಡುವಂಥ ವ್ಯಕ್ತಿಗಳು ಕೂಡ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವ್ರು ಕೊಡೋ ರಕ್ತದಿಂದ ಒಂದು ಜೀವ ಉಳಿಯುತ್ತೆ, ವೈದ್ಯ ಸಹಾಯ ಮಾಡ್ತಾರೆ. ಹಾಗಾಗಿ ಜೀವವನ್ನು ಉಳಿಸ್ಲಿಕ್ಕೆ ವೈದ್ಯ ಎಷ್ಟು ಸಹಕಾರಿಯಾಗಿರ್ತಾನೋ ಅದೇ ರೀತಿ ರಕ್ತದಾನ ಮಾಡುವವರು ಕೂಡ ಸಹಕಾರಿಯಾಗಿರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚು ಹೆಚ್ಚು ಜನರು ಈ ರಕ್ತವನ್ನು ಕೊಟ್ಟರೆ ಅನೇಕ ಸಮಸ್ಯೆಗಳು ಬರುತ್ತೆ ಅನ್ನುವಂಥ ಮೂಢನಂಬಿಕೆಗಳನ್ನ ಅಥವಾ ಏನೋ ತಪ್ಪು ಕಲ್ಪನೆಗಳನ್ನ ಹೊಂದಿರ್ತಾರೆ. ಅವೆಲ್ಲವನ್ನು ಹೋಗ್ಲಾಡಿಸ್ಬೇಕು, ಜನರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು. ಹೆಚ್ಚು ಯುವಕರು ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ರಕ್ತವನ್ನು ಕೊಟ್ಟಾಗ ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳನ್ನು ಉಳಿಸ್ಕೊಳ್ಳಿಕ್ಕೆ, ಜೀವದಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ಜೀವಧಾರೆ ಟ್ರಸ್ಟ್ನವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಬಹುಶಃ ಈ ಕಾರ್ಯ ಇದೆಯಲ್ಲ, ಈ ಕಾರ್ಯ ಮಾಡ್ಬೇಕಂತ ಹೇಳಿದ್ರೆ ಅವ್ರ ಮನಸ್ಸು ಮತ್ತೆ ಹೃದಯ ಎರಡೂ ಕೂಡ ನಿಷ್ಕಲ್ಮಶವಾಗಿದ್ರೆ ಮಾತ್ರ ಸಾಧ್ಯ, ಸುಮ್ ಸುಮ್ಮನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜೀವಧಾರೆ ಟ್ರಸ್ಟ್ನಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಯಾರು ಕೂಡ ಏನಿದ್ರಿಂದ ಸ ಏನು ಆದಾಯವನ್ನು ನಿರೀಕ್ಷೆ ಮಾಡಿ ಅಥವಾ ಆದಾಯ ತಗೊಂಡು ಕೆಲಸ ಮಾಡ್ತಾ ಇಲ್ಲ. ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಜೀವವನ್ನು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಅವರಿಗೆ ಕೈ ಮುಗಿಬೋದು ಬಿಟ್ರೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನನ್ನ ಮಾತು.
ಕಂಡ ಅಪ್ರತಿಮ ನಾಯಕ, ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ನೂರ ಇಪ್ಪತ್ತೆಂಟನೆಯ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಜೀವಧಾರೆ ಟ್ರಸ್ಟ್ನವರು ಮಂಡ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಬಹಳ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ ಅಂತೇಳಿ ಹೇಳ್ಬೋದು. ಯಾಕಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಸ್ವಾತಂತ್ರ್ಯ ಹೋರಾಟದ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿರ್ತಾರೆ ದೇಶದ ನಾಗರಿಕರನ್ನು ಉದ್ದೇಶಿಸಿ, ನೀವು ನನಗೆ ಒಂದು ಹನಿ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ ಅಂತೇಳಿ. ಅಂತ ಒಂದು ಆ, ನಾಯಕನ ಒಂದು ಜಯಂತಿ ಉತ್ಸವವಾಗಿ ತಾವು ಒಂದು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ಸಾರ್ವಜನಿಕರು ಆ, ಹೆಚ್ಚು ಹೆಚ್ಚು ಜನ ಇದರಲ್ಲಿ ಪಾಲ್ಗೊಂಡು ಆ, ಎಷ್ಟೋ ಜನರ ಜೀವನ ಉಳಿಸಲಿಕ್ಕೆ ಸಹಾಯ ಮಾಡಬೇಕಂತ ಕೇಳ್ಕೊತೀನಿ. ಸುಭಾಷ್ ಚಂದ್ರ ಬೋಸ್ರವರಿಗೆ ಅವರ ಬಗ್ಗೆ ಹೇಳಬೇಕಂದ್ರೆ, ಅವರು ಏಕಾಂಗಿಯಾಗಿ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತೇಳಿ ಒಂದು ಆರ್ಮಿಯನ್ನು ಕಟ್ಟಿದ್ರು. ಆವಾಗಿನ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಹೊರತುಪಡಿಸಿ ಬೇರೆ ದೇಶಗಳ ಜೊತೆ ಉತ್ತಮವಾದ ಸಂದರ್ಭ ಸಂಬಂಧ ಇಟ್ಟುಕೊಂಡು ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಮುಂತಾದ ದೇಶದ ಆ, ನಾಯಕರ ಜೊತೆ ಮಾತಾಡಿಕೊಂಡು ಬ್ರಿಟಿಷರನ್ನ ಹೇಗೆ ನಾವು ನಮ್ಮ ದೇಶದಿಂದ ಹೊರಗಟ್ಟಬೇಕು ಅಂತೇಳಿ ಒಂದು ಪಣ ತೊಟ್ಟರು. ಆ ಒಂದು ಪಣದ ಪ್ರತಿಫಲವಾಗಿ ಮತ್ತು ಇನ್ನೂ ಅನೇಕ ನಾಯಕರ ಒಂದು ಶ್ರಮದಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಅಂತ ಒಬ್ಬ ನಾಯಕನ ಒಂದು ಜಯಂತಿ ಅಂಗವಾಗಿ ತಾವೆಲ್ಲ ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಬಹಳಷ್ಟು ಜನ ಇದುವರೆಗೆ ಒಂದೇ ಒಂದು ಸಲನೂ ಸಹಿತ ಆ, ರಕ್ತದಾನ ಮಾಡದೇ ಇರೋರು ಬಹಳ ಜನ ಇದ್ದಾರೆ. ಬಹಳಷ್ಟು ತಪ್ಪು ಕಲ್ಪನೆ ಇದೆ, ಮೂಢನಂಬಿಕೆ ಇದೆ. ನಾವು ಏನಾದರೂ ನಮ್ಮ ರಕ್ತವನ್ನು ಕೊಟ್ಟರೆ ನಾವು ವೀಕ್ ಆಗಿ ಹೋಗ್ಬಿಡ್ತೀವಿ, ಅಥವಾ ನಾವು ಅನಾರೋಗ್ಯಕ್ಕೆ ಒಳಗಾಗ್ತೀವಿ, ಅಥವಾ ನಮ್ಮ ರಕ್ತ ಕಡಿಮೆ ಆಗ್ತದೆ ಅಂತೇಳಿ ಬಹಳಷ್ಟು ಜನರಲ್ಲಿ ಒಂದು ತಪ್ಪು ಭಾವನೆ ಇದೆ.
ಆಫ್ ಆಯ್ತು ಬೇರೆ ಮೈಕ್.
ಅಂತ ಯಾವ ತಪ್ಪು ಭಾವನೆಗೆ ಅವರು ಒಳಗಾಗಬಾರ್ದು. ಯಾಕಂದ್ರೆ ನಾವು ಎಷ್ಟು ರಕ್ತವನ್ನು ಕೊಡ್ತೀವಿ ಅದೇ ಮತ್ತಷ್ಟು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಹೀಗಾಗಿ ಆ, ಹೆಚ್ಚು ಹೆಚ್ಚು ಜನರು ಈ ಒಂದು ರಕ್ತದಾನದ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಯಾವ ಯಾವ ಜೀವಗಳಿಗೆ ಈ ರಕ್ತದ ಅವಶ್ಯಕತೆ ಇದೆ ಅಂತ ಜೀವಗಳಿಗೆ ಸರಿಯಾದ ಸಮಯದಲ್ಲಿ ರಕ್ತ ಸಿಗುವಂತಾಗಬೇಕು ಅಂತ ಆ, ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀರಿ. ತಮಗೆಲ್ಲರಿಗೂ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.